ಮಲ್ಲಿಗೆ ಹೂವೇ ಬಿಡುನಿ ಬಿಂಕವ ಚಲುವೆ ನಿನ್ನ ಬಲವು ಬೇಕೆಂದು ಬಳಿಗೆ ಬಂದಾಗ ಚಲವು ನನ್ನಲ್ಲಿ ಹೇಗೆ ಓ ಚಿನ್ನದ ಮಲ್ಲಿಗೆ ಹೂವೆ ಬಿಡುನಿ ಬಿಂಕವ ಚಲುವೆ Dhe na na dhe ು ಹೆದರ ದೈಬಾರಯ್ಯ ನನ್ನ ನೋಡಿ ಓಡ ಬಿಡಬ್ಯ ಹೆಣ್ಣ ಕಂಡು ಹೆದರ ದೈವ್ಯ ನೀ ಓಡಲು ನಾನು ಬಿಟ್ಟೆನೆ ನೀಡಲು ನಾನು ಬಿಟ್ಟೆನೆ ಹಾಕತಿ ಬಗಲಿಗೆ ಬ್ಯಾಗ ಎಷ್ಟರ ಮುಗಿದಿಯ ಮೋಘ ಹಾಕತಿ ಬಗಲಿಗೆ ಬ್ಯಾಗ ಜಷ್ಟರ ಮುರುತಿಯ ಮೂಗ ಶಾಲ ಹುಡುಗರುಗದಿಲ್ಲ ಹುಡುಗಿ ನಿನಗಲ್ಲ ತರ ಯಾರಿಲ್ಲ ನಿನಗ ಹರೇ ಬಲೈಕೆ ಪುಲ್ಲ ಎಷ್ಟರ ಹೋಗವಗಲ್ಲ ನೀ ಹಾಕದಿ ಬಗಲಿಗೆ ಬ್ಯಾಗ ಎಷ್ಟರ ಮುರುತಿಯ ಮೂಗ ನೀ ಹಾಕದಿ ಬಗಲಿಗೆ ಬ್ಯಾಗ ಜರ ಮುರುತಿಯ ಮೂಗ ಅಡ್ಡ ಗೋಡಿ ಮ್ಯಾಗ ಗಿಡ್ಡ ಹುಡುಗಣೆ ತನ್ನ ಗಿಡ್ಡ ಹುಡುಗಣ್ ನೋಡಿ ಹೊಳ್ಳಿ ಬಾ ಅಂತನ ಕುದ್ರಿ ನೋಡ ಜಡಿ ಬಾಲ ಜಡಿ ನೋಡ ಕುದ್ರಿ ಬಾ ಈ ಬಾಣ್ಣಿ ತನ ಕಿಸ ಹುಡುಗಿ ನಿನ್ನ ಪರ ಕರೆದಾಗ ಏನು ಚಂದ ದೇವರ ಹುಡುಗಿ ನಿನ್ನ ಪರ ಕರೆದಾಗ ಏನು ಚಂದ ದೇವರ ಮೂರು ವರ್ಷ ಪೂಜೆ ಮಾಡುವೆ ಏ ಲಡ್ಕಿಯ பூஜாரி நானாகுவே நடுகி நின் பரகரதாக ஏனேவர உடுகி நின் பரகரதாக ஏனேவர்த்து பூஜை மாஜாரி நாகுவே

ಐಸ್ ಕ್ರೀಮ್ ವ್ಯಾಪಾರ ಮಾಡೋದು ಬಿಟ್ಟು ಯಾವ ವ್ಯಾಪಾರ ಮಾಡಿ ಮಾಡಿಯಲ್ಲ ಯಾವ ಬು ಏನ್ ಮಾಡ್ಬೇಕ ಮಾಡ್ಬೇಕ ಇಂತ ಚಳಿಗಾಲದಾಗ ಐಸಿಂದ ವ್ಯಾಪಾರ ಸರಿ ಆಗಂಗಿಲ್ಲ ಅನ್ಬಿಟ್ಟ ಮುತ್ತಿಂದ ಮುತ್ತಿಂದ ವ್ಯಾಪಾರ ಶುರು ಮಾಡಿ ಮುತ್ತಿಂದ ಯಾವ್ಯಾವ ವ್ಯಾಪಾರ ಶುರು ಮಾಡಿದಿ ಅದೊಂದ್ ಸ್ವಲ್ಪ ಹೇಳಿ ಯಾವ ಮುತ್ತ ತಂದಿ ತಗ ತೋರಿಸ ತೋರ್ಸಂತ ಅಡೀಲಿ ಇಲ್ಲೇ ಐತಿ ಯಾವ ಮುತ್ತ ಬೇಕಲ್ಲಿ ಅದೇತಿ ಬೇಗ ಚೊಬ್ರಿ ಈ ಮುದ್ದೆ ಎಲ್ಲ ಈ ಮುದ್ದೆ ಬಂದ್ಬಿಟ್ಟು ಹೈದರಾಬಾದ್ ನಿಂದ ಐತಿ ಈ ಮುತ್ತಿಲ್ಲ ಈ ಮುದ್ದೆ ಇಲ್ಲ ಇದು ವಿಜಯಪುರದ ಮುದ್ದ ಐತಿ ಇನ್ನೊಂದು ಮುತ್ತ ಐತ್ಲೇ ಚೌಗ್ರಿ ನೋಡ್ಬೇಕ ನೋಡಲೇ ಚೌಗ್ರಿ ಹಿರಳ್ ಇದ್ ನೋಡ್ಲೇ ತಾಳ್ದೋ ಕುಂಡ್ ಕುಂಡ್ ಮುತ್ತಬೇಕು ನಿನ್ಗೆ ಸಾಬಣ್ಣ ಸಾಬಣ್ಣ ಹೇಳ ಬಾಬು ಗೋಬಣ್ಣ ಅದು ಮುತ್ತಿಡೋ ಜಾಗನಾ ಲೇ ನಾವು ಅಲ್ಲಯಪ್ಪ ಅದನ್ನ ನಾವು ಅಲ್ಲೆ ಲ ಈ ಮುತ್ತು ಬಹಳ ಸೂಕ್ಷ್ಮ ಐತಿ ರೀ ಈ ಥಂಡಿ ದಿನಕ ಇಷ್ಟು ಉದ್ದ ಇಷ್ಟು ದಪ್ಪ ಆಗದಿ ಹಂಗಾಗಿ ಆ ಮುತ್ತು ಅಲ್ಲಿ ತದ್ದು ಒಳ್ಳೇದು ಮುಂದಕ್ಕೆ ಬಾರ್ ನ ನೆತ್ತಿಗೆ ಹಾಕ್ತೇನೆ ಹಣ ಯಾಕೆಲಿ ಯಾಕೆ ಅಲ್ಲ ನೆಕ್ ನೆಕ್ ನೆಕ್ಲಿ ಅದು ಹೆಣ ಚಂದ ಮಾಡ್ಲಿ ಅದು ನೆಕ್ಲಿ ಅಲ್ಲ ನೆಕ್ ಅದು ಅಲ್ಲ ನೆಕ್ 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 ಎಂದ ದೇಗ್ ಚೌಕ್ರಿ ನಮ್ದಿಗೆ ಶಾದಿ ವಿಷಯ ಏನ್ ಮಾಡಿದ್ ಹೇಳಪ್ಪ ಇದು ಆ ಇದರ್ಷ ಬರ್ತಾನ ಮದುವೆ ಅಕ್ಕಿ ಅಂತ ನೀನು ಬರ್ತಿದಿ ನನ್ ಯಾವಾಗ್ ಮದ್ವಿ ಅಕ್ಕಿ ನಿಮ್ಮ ಮದ್ವಿ ಸುದ್ದಿ ಕೇಳಿ ನನ್ನ ತಲಿ ಅನ್ನೋದು ಮೊಸರ ಗಡಿಗೆ ಹೋಗ್ಬಿಟ್ಟ ದೇಗ ಚೌಕ್ರಿ ನಮ್ದಿಗೆ ಶಾದಿಗೆ ಹಾಕಿ ನಿಮ್ದು ಒಳಗಿಟ್ಟದ ಹೊರಗ ಕಳ್ಸಂಗಲ್ಲ ಹಂಗ ರಾಣಿ ರಾಣಿ ಇದ್ದಂಗಿರ್ತಾನೇ ಏನ್ ಏನ್ ಒಳಗ ಚಂದಗ ದುಂಡು ಮಾಡಿರ್ತೇನೆ ಎಂದ ಅದಕ್ಕಂತನ ಚೌಕರಿ ಹ್ಮ್ ಚಾರ್ ತೊಲಿದ ಚಪ್ಪನ ನಿನ್ನ ಬಾಯಿ ಐತೋ ಇಲ್ಲ ಗಟ್ರ ಮೂರ್ರಿ ಐತಿ ಅದು ಅಲ್ಲ ಸರಸ್ವತಿನ ಭರತ್ನಾಟ್ಯ ಡ್ಯಾನ್ಸ್ ನಿನ್ನ ನಾಲ್ಗಿನ ಪುಣದಾಳ ಮನ್ಯಾಗ ಬಂದಿ

ವರಂಗಾಕ್ಲೇ ಒಳಗಾಕ್ಲೇ ಕಿ ಅಲೆನೇ ಜೋಗ್ರಿ ನಿಮ್ದೇಕೆನ ಒಳಗಾಕಲೇ ಇಲ್ಲ ನಮ್ದು ಹಿರಳ್ಳಿ ಊರಲ್ಲಿ ಜನನಗೆ ಇಲ್ಲ ಜನನಗೆ ನಡಂಗಿಲ್ಲ ಹೊರಗೆ ಹಾಕಲೇ ಅಲ್ಲ ಅವರ ಪಾಪ ತಂದೆಗಲ್ಲ ಮುಚ್ಚು ಕುಂತಾರ ನಿನಗೆ ಯಾಕ ಬೇಕದಂತ ನೀ ಅವರ ಮುಜಿಗೆง ಗೊತ್ತಿಲ್ಲ ಬೆಚ್ಚು ಕುದ್ಕಂದ ರಷ್ಟೆ ಅವರ ಅವರ ಯಬಸ್ ಬಡಿಗ ತಗೊಂಡ್ ಯಬಸಿ ನೆಕ್ಲ ನಿನ್ಗ ಸಾಕಾಗೈತಿ ನಾನು ತೊಗೊಂಡು ಏನ್ ಮಾಡ್ಲಿ ಬರಂಗಾ ಬರಂಗಾ ಹೊರಗೆ ಹಾಕ್ ಹೊರ್ ಯಾಕ ಒಳಗ್ ಹಾಕಬಾರ್ದು ತಿನ್ ಯಾಕ ಒಳಗ್ ಹಾಕಿ ಸಜ್ಜಾಗಲ್ಲ ನೀನ್ ದೇಗುಲ ಚೂಕ್ರಿ ಈಗ ಮುಂದೆ ನೋಡ ಹಂಗ ಸಿನಿಮಾದ್ ನಟಿ ವಾಲಾಶ್ರೀ ವಾಲಾಶ್ರೀಗೆ ಕಣ್ಣು ಕಾಣ್ತೈತಿ ನಿನ್ನ ಮೆಸೇಜ್ ಮಾಡ್ತಾಳೆ ಹನ್ನೆರಡಲ್ಲ ಇಪ್ಪತ್ರಿ ಮಾಲಾಶ್ರೀ ಏ ವಾಲಾಶ್ರೀ ಇದು ಬೋಲೈತಿ ಅದ ವಾಲಸ್ರೀಲೇ ವಾಲಸತೆ ಡಿಸ್ಕನ್ನ ಅಲ್ಲ ಬರತ್ನಟ್ಟಿಗೆ ಮಾಡ್ಲಿ ಈ ಸರಂತು ಚಂದ ಐತಿ ಹೌದು ನಮ್ಮ ಅಪ್ಪಗ ತೋರ್ಸ್ಕೊಂಡು ಬರ್ತೀನಿ ಹ ತೋರ್ಸ್ಕೊಂಡ ಬಂದ ಮೇಲೆ ನಮ್ಮಿಬ್ಬರು ಮದ್ವಿ ಸುದ್ದಿ ಮಾತಾಡೋಣಂತ ಅಂತ ಹ ಅಲ್ಲಿ ಅಲ್ಲಿ ನಿಮ್ಮ ಅಪ್ಪಗೆ ಹೇಳಣ ಮಟ ಬರ್ಲಿ ಕುಂಡ ಗಂಟೆ ಅವನು ಬರಣ ಮಟ ಏಂದ್ರ ಒಂದು ಹೊಡಿಲೇ ಮತ್ತೆಮ್ಮ ತಿಲ್ಲಕತಿ ಇಲ್ಲ ಏನಾಗಿದೆ ಆ ಕುಷ್ಟರ கைகால ஆடல்ல இன்னே நம்ம கை சேித்த ஜோரே எது படித்த ஜோரே எதை படித்த ஜோரே எது படித்த ஜோரே மாமாயி தலா மாமாயி த மாயா மாமாயி த

Amanhã,